ಹಲೋ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ಸೊ ನಾನು ನಿಮ್ಮ ಮುಂದೆ ಇವತ್ತು ಒಂದೊಳ್ಳೆ ರೆಸಿಪಿ ಜೊತೆ ಬಂದಿದ್ದೀನಿ. ಅದೇನೆಂದರೆ ಚಾಕ್ಲೇಟ್ ಮಿಲ್ಕ್ ಶೇಕ್. ಸೊ ಹಾಗಿದ್ರೆ ಬನ್ನಿ, ಇದಕ್ಕೆ ಏನೆಲ್ಲ ಪದಾರ್ಥಗಳನ್ನ ಬಳಸ್ತಾರೆ ಅನ್ನೋದನ್ನ ತಿಳಿಸ್ಕೊಟ್ಬಿಡ್ತೀನಿ. ಇದಕ್ಕೆ ನಾನು 100ರಿಂದ 120 ಗ್ರಾಮ್ನಷ್ಟು ಚಾಕ್ಲೇಟ್ನ ತೊಗೊಂಡಿದ್ದೀನಿ. ಫ್ಲೇವರ್ಗೋಸ್ಕರ ಚಾಕ್ಲೇಟ್ ಫ್ಲೇವರ್ನ ಕೂಡ ತೊಗೊಂಡಿದ್ದೀನಿ, ಅಂದರೆ ಚಾಕ್ಲೇಟ್ ಸಿರಪ್ನ ಕೂಡ ತೊಗೊಂಡಿದ್ದೀನಿ. ಜೊತೆಗೆ ಅಮೂಲ್ ಬ್ರ್ಯಾಂಡ್ನ ಚಾಕೋ ಚಿಪ್ ಐಸ್ ಕ್ರೀಮ್ ಕೂಡ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಬೌಲ್ನಷ್ಟು ಶುಗರ್. ಸೊ ಹಾಗಿದ್ರೆ ಯಾಕೆ ತಡ, ಬನ್ನಿ ನೋಡ್ಕೊಂಬಂದ್ಬಿಡೋಣ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಚಾಕ್ಲೇಟ್ ಮಿಲ್ಕ್ ಶೇಕ್ನ ಹೇಗೆ ತಯಾರಿಸೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಒಂದು ಬ್ಲೆಂಡರ್ನ ತಗೊಂಡು ಅದರಲ್ಲಿ ನಾನು ತಗೊಂಡಿರುವಂಥ ಚಾಕ್ಲೇಟ್ನ ಹಾಕ್ಕೊಳ್ತಿದ್ದೀನಿ. ಜೊತೆಗೆ 1 spoon of Amul choco chip ice cream, sugar, ಜೊತೆಗೆ ಒಂದು ಗ್ಲಾಸ್ನಷ್ಟು ಹಾಲು ಕೂಡ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದೆಲ್ಲ ಹಾಕ್ಕೊಂಡಿದ ನಂತರ ಒಂದು ಮಿಕ್ಸರ್ನ ಮುಖಾಂತರ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. 2 ನಿಮಿಷಗಳ ಕಾಲ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಅದಾದಮೇಲೆ ಒಂದು ಗ್ಲಾಸ್ ತೊಗೊಂಡು ಅದಕ್ಕೆ ಚಾಕ್ಲೇಟ್ ಸಿರಪಿಂದ ಗಾರ್ನಿಷ್ ಮಾಡ್ತಿದ್ದೀನಿ. ಮಿಕ್ಸ್ ಮಾಡ್ಕೊಂಡಿರೋವಂಥ ಮಿಲ್ಕ್ ಶೇಕ್ನ ಗ್ಲಾಸ್ ಒಳಗಡೆ ಹಾಕ್ಕೊಳ್ಳೋಣ. ಐಸ್ ಕ್ರೀಮ್ ಆ್ಯಡ್ ಮಾಡಿರೋದ್ರಿಂದ, ಅದರಲ್ಲೂ Amul choco chip ice cream ಹಾಕಿರೋದ್ರಿಂದ ಒಂದೊಳ್ಳೆ ಫ್ಲೇವರ್ ಸ್ಮೆಲ್ ಬರ್ತದೆ. ಜೊತೆಗೆ ಚಾಕ್ಲೇಟ್ ಸಿರಪಿಂದ ಗಾರ್ನಿಷ್ ಸಹ ಮಾಡ್ಕೊಳ್ಳೋಣ. ಜೊತೆಗೆ ಉಳಿದಿರೋವಂಥ ಚಾಕ್ಲೇಟ್ನಲ್ಲಿ ಪೀಸ್ ಪೀಸ್ ಚಿಕ್ಕದಾಗಿ ಮಾಡಿಕೊಂಡು ಅದ್ರ ಮೇಲೆ ಗಾರ್ನಿಷ್ಗಂತೇಳಿ ಯೂಸ್ ಮಾಡ್ಕೊಳ್ಳೋಣ ಚಿಕ್ಕ ಚಿಕ್ಕದಾಗಿ ಪೀಸ್ನ. ಈಗ ರೆಡಿಯಾಗಿದೆ ನೋಡಿ ರೆಸ್ಟೋರೆಂಟ್ ಸ್ಟೈಲ್ನ ಚಾಕ್ಲೇಟ್ ಮಿಲ್ಕ್ ಶೇಕ್. ಈ ರೆಸಿಪಿ ನಿಮಗೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಸೊ ಹಾಗೆ ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. Thank you so much. Bye bye.